ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಂದು ಪೂರಿ ಕೂಡ ಉಬ್ಬುವ ರೀತಿಯಲ್ಲಿ, ಎಣ್ಣೆ ಕೂಡ ಸ್ವಲ್ಪವೂ ಕೊಳೆಯಾಗದ ರೀತಿಯಲ್ಲಿ ಪೂರಿ ಮಾಡೋದು ಹೇಗೆ ಅಂತ ನೋಡುವ. ಅದರ ಜೊತೆಗೆ ತುಂಬ ರುಚಿಯಾದ ಕೂರ್ಮ ಅಥವಾ ಗಸಿ ಕೂಡ ಹೇಗೆ ಮಾಡೋದು ಅಂತ ನೋಡುವ. ಸ್ವಲ್ಪ ಕ್ಯಾರೆಟು, ಬೀನ್ಸು ಹಾಗೆ ಬಟಾಟೆ ಇಷ್ಟನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೆನೆ ಹಾಕಿದ ಸ್ವಲ್ಪ ಬಟಾಣಿಯನ್ನು ಕೂಡ ಕುಕ್ಕರಿಗೆ ಹಾಕ್ತಾ ಇದ್ದೇನೆ. ಈ ತರಕಾರಿಗಳೆಲ್ಲವನ್ನು ಒಟ್ಟಿಗೆ ಕುಕ್ಕರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಂಡು ಒಂದು ಮೂರು ನಾಲ್ಕು ವಿಸಿಲಾಗುವಷ್ಟು ಕೂಗಿಸಿಕೊಳ್ಬೇಕು. ಒಂದು ಕಪ್ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಒಂದು ಚಮಚ ಪುಟಾಣಿ ಕಡಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ತುಂಡು ಶುಂಠಿ, ಬೆಳ್ಳುಳ್ಳಿ ಬೇಕಾದರೆ ಹಾಕಿಕೊಳ್ಬೋದು, ಚಿಕ್ಕ ತುಂಡು ಚಕ್ಕೆ, ಸ್ವಲ್ಪ ಕಾಳುಮೆಣಸು, ಎರಡು ಲವಂಗ, ಎರಡು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಮನೆಯಲ್ಲೇ ಇರುವಂತಹ ಸೊಪ್ಪನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ನೋಡಿ, ಪೂರಿಯ ಹಿಟ್ಟು ಮಾಡಲಿಕ್ಕೋಸ್ಕರ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಸ್ವಲ್ಪ ಸಕ್ಕರೆ. ಸಕ್ಕರೆ ಬೇಕಾದರೆ ಹಾಕಿಕೊಳ್ಬೋದು, ಇಲ್ಲಾಂದರೆ ಬೇಡ. ಸ್ವಲ್ಪವೇ ಸ್ವಲ್ಪ ಸಕ್ಕರೆ ಹಾಕಿಕೊಂಡದ್ದು. ಹಾಗೆ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕರಗಿಸಿಕೊಳ್ತಾ ಇದ್ದೇನೆ. ಗೋಧಿ ಹುಡಿಯಿಂದಲೇ ಪೂರಿ ಮಾಡೋದು, ಮೈದಾ ಹುಡಿಯದ್ದು ಮಾಡೋದಿಲ್ಲ. ಹಾಗೆ ನೋಡಿ, ಗೋಧಿ ಹುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನೊಂದು ಸ್ವಲ್ಪ ಹುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸಾಧಾರಣ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇದೀಗ ಹಿಟ್ಟು ರೆಡಿಯಾಗಿದೆ. ಈ ಹದಕ್ಕಿದೆ. ಈಗ ಕುಕ್ಕರಿನ ಪ್ರೆಷರೆಲ್ಲ ಹೋಗಿದೆ. ಈಗ ಓಪನ್ ಮಾಡಿಕೊಳ್ಳುವ.
ಬಟಾಣಿ ಕೂಡ ಜೊತೆಯಲ್ಲೇ ಹಾಕಿದರೂ ಕೂಡ ಚೆನ್ನಾಗಿ ಬಟಾಣಿ ಕೂಡ ಬೆಂದಿದೆ. ನೋಡಿ, ಇದೀಗ ಈ ಸೈಜಿನ ಉಂಡೆಗಳನ್ನು ಮಾಡಿಕೊಳ್ತಾ ಇದ್ದೇನೆ. ಹಿಟ್ಟು ನಿಮಗೆ ನೋಡುವಾಗ ಗೊತ್ತಾಗ್ಬೋದು ಯಾವ ಹದಕ್ಕಿದೆ ಅಂತ. ನೋಡಿ, ಉಂಡೆಗಳು ಕೂಡ ರೆಡಿಯಾಗಿದೆ. ಈಗ ಪಾತ್ರೆಗೆ ಬೆಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಬೆಣ್ಣೆ, ಎಣ್ಣೆ, ತುಪ್ಪ ಯಾವುದಾದರೂ ಹಾಕಿಕೊಳ್ಬೋದು. ಇದಕ್ಕೆ ಈಗ ಜೀರಿಗೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದೀಗ ಸಿಡಿಬೇಕು. ಇದಕ್ಕೊಂದು ಪಲಾವ್ ಎಲೆಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಪಲಾವ್ ಎಲೆಯನ್ನು ಜೀರಿಗೆ ಹಾಕುವ ಮೊದಲೇ ಹಾಕಿಕೊಳ್ಬೋದು. ಈಗ ಇದಕ್ಕೆ ಅರೆದಂತಹ ಮಸಾಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಹೊತ್ತು ಇದನ್ನು ಹಸಿ ವಾಸನೆ ಎಲ್ಲ ಹೋಗುವ ತನಕ ಈ ಥರ ಫ್ರೈ ಮಾಡಿಕೊಳ್ಬೇಕು. ಈಗ ಬೇಯಿಸಿಟ್ಟ ತರಕಾರಿಗಳನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸಿಕೊಳ್ಬೋದು. ಸ್ವಲ್ಪ ಗೋಡಂಬಿ ಎಲ್ಲ ಸೇರಿಸಿದ ಕಾರಣ ಕುದಿದಾಗ ಗ್ರೇವಿ ತನ್ನಿಂತಾನೇ ದಪ್ಪ ಆಗ್ತದೆ. ನೋಡಿ, ಇದೀಗ ರೆಡಿ ಆಗ್ತಾ ಬಂತು. ನೋಡಿ, ಕುದೀತಾ ಇದೆ. ತುಂಬ ರುಚಿಕರವಾದ ಕುರ್ಮ ಅಥವಾ gasi ರೆಡಿಯಾಗಿದೆ. ಈಗ ಪ್ಲಾಸ್ಟಿಕ್ ಪೇಪರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಎರಡೂ ಪೇಪರಿಗೂ ಅದನ್ನು ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಈಗ ಉಂಡೆಯನ್ನು ಇಟ್ಟುಕೊಂಡು ಇದನ್ನೀಗ ಒತ್ತಿಕೊಳ್ತಾ ಇದ್ದೇನೆ. ಈ ಥರ ಹಪ್ಪಳದ ಅಚ್ಚು ಅಥವಾ ರೊಟ್ಟಿ ಹಚ್ಚಿದರೆ ಒತ್ತಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಇಲ್ಲಾಂದರೆ ಎರಡು ಮರದ ಪೀಸ್ ಅಥವಾ ಮಣೆಯನ್ನು ಇಟ್ಟುಕೊಂಡು ಕೂಡ ಒತ್ತಿಕೊಳ್ಬೋದು. ನೋಡಿ, ಹೀಗೆ ಮಾಡುವುದರಿಂದ ತುಂಬ ಸುಲಭವಾಗಿ ಪೂರಿಯನ್ನು ಮಾಡಿಕೊಳ್ಬೋದು. ಲಟ್ಟಿಸುವ ಕೆಲಸವೂ ಇರುವುದಿಲ್ಲ.
ಶುದ್ಧವಾದ ತೆಂಗಿನ ಎಣ್ಣೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇದೀಗ ಕಾದ ಎಣ್ಣೆಗೆ ಪೂರಿಯನ್ನು ಹಾಕ್ತಾ ಇದ್ದೇನೆ. ಇದು ನೋಡಿ ಚೆನ್ನಾಗಿ ಉಬ್ಬಿ ಬರ್ತದೆ. ಎಷ್ಟು ಪೂರಿ ಮಾಡಿದರೂ ಕೂಡ ಎಣ್ಣೆ ಸ್ವಲ್ಪವೂ ಹಾಳಾಗುವುದಿಲ್ಲ. ಇಲ್ಲದಿದ್ದರೆ ನೀವು ಲಟ್ಟಿಸಿ ಮಾಡಿಕೊಳ್ಳುವುದಾದರೆ ಒಂದು ನಾಲ್ಕೈದು ಪೂರಿ ಮಾಡಬೇಕಾದ್ರೆ ಎಣ್ಣೆಯಲ್ಲೆಲ್ಲ ಹುಡಿ ನಿಂತುಕೊಳ್ತದೆ. ಪೂರಿಗೆ ಕೂಡ ಆ ಕಪ್ಪು ಹುಡಿಗಳೆಲ್ಲ ಅಂಟಿಕೊಳ್ತದೆ. ಪೂರಿಯ ಕಲರ್ ಕೂಡ ಚೆನ್ನಾಗಿರುವುದಿಲ್ಲ, ಹಾಗೆ ರುಚಿ ಕೂಡ ಚೆನ್ನಾಗಿರುವುದಿಲ್ಲ. ಈ ರೀತಿಯಾಗಿ ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆಯೂ ಇರುವುದಿಲ್ಲ, ತುಂಬ ರುಚಿಕರವಾಗಿರ್ತದೆ. ಈ ರೀತಿಯಾಗಿ ಮಾಡಿದರೆ ಪ್ರತಿಯೊಂದು ಪೂರಿ ಕೂಡ ಉಬ್ಬಿ ಬರ್ತದೆ. ನೋಡಿ, ತುಂಬ ರುಚಿಕರವಾದ ಗೋಧಿ ಹುಡಿಯ ಆರೋಗ್ಯಕರ ಪೂರಿ ರೆಡಿಯಾಗಿದೆ. ಈ ಥರ ಹಪ್ಪಳ ಅಥವಾ ರೊಟ್ಟಿ ಮಾಡುವ ಮೆಷಿನ್ ಇಲ್ಲದಿದ್ದರೂ ಕೂಡ ನಿಮಗೆ ಸ್ವಲ್ಪ ಭಾರವಾದ ಲೆವೆಲ್ ಇರುವಂತಹ ವಸ್ತು ಇದ್ದರೆ ಅದನ್ನಿಟ್ಟುಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಪೂರಿಯನ್ನು ಮಾಡಿಕೊಳ್ಬೋದು. ತುಂಬ ಸುಲಭವಾಗಿ ಎಷ್ಟು ಪೂರಿಯನ್ನು ಕೂಡ ಮಾಡಿಕೊಳ್ಬೋದು. ಮಾತ್ರ ಪ್ಲಾಸ್ಟಿಕ್ ಹಾಳೆಯಲ್ಲಿ ಸ್ವಲ್ಪ ಎಣ್ಣೆಯ ಪಸೆ ಇರಬೇಕು. ಹಿಟ್ಟನ್ನು ಪ್ರೆಸ್ ಮಾಡಿ ಪೂರಿ ಮಾಡಬೇಕಾದ್ರೆ ಸ್ವಲ್ಪ ತುಂಬ ತೆಳ್ಳಗೆಯೂ ಅಲ್ಲ, ತುಂಬ ದಪ್ಪವೂ ಅಲ್ಲ, ಆ ರೀತಿಯಾಗಿ ಮಾಡಿಕೊಳ್ಳಿ. ಚಪಾತಿ ಮಾಡಿದಂತೆ ಲಟ್ಟಿಸಿಕೊಳ್ಳೋದು ಕೆಲಸ ಜಾಸ್ತಿ. ಇದು ತುಂಬ ಸುಲಭವಾಗಿ ಎಷ್ಟು ಪೂರಿಯನ್ನು ಕೂಡ ತುಂಬ ಬೇಗನೆ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬೋದು. ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಅದೇ ರೀತಿ ರುಚಿ ಕೂಡ. ಆರೋಗ್ಯ ದೃಷ್ಟಿಯಲ್ಲಿ ಮೈದಕ್ಕಿಂತ ಗೋಧಿ ಒಳ್ಳೆಯದು, ಹಾಗಾಗಿ ಗೋಧಿ ಹುಡಿಯ ಪೂರಿಯೇ ಮಾಡಿಕೊಂಡದ್ದು. ಎಣ್ಣೆ ಕೂಡ ಹೆಚ್ಚೇನು ಹೀರಿಕೊಳ್ಳುವುದಿಲ್ಲ. ಹಾಗಿದ್ದರೆ ಈ ಪೂರಿ ಹಾಗೂ ಗಸಿ ಅಥವಾ ಕುರ್ಮದ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.